ಇವತ್ತು ಸಭೆ ಪ್ರಾರಂಭ ಆದ ಮೊದಲು ಅಜೆಂಡಾವನ್ನ ಮಂಡಿಸಿದ್ರು. ನಾನು ಎದ್ದು ನಿಂತ್ಕೊಂಡು, ಒಬ್ಬ ಡೆಲಿಗೇಟ್ ಆಗಿ ಎದ್ದು ನಿಂತ್ಕೊಂಡು, ಮೇಡಮ್, ಇದ್ರ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ. ಅವರೇನು ಅವಕಾಶ ಮಾಡಿಕೊಡಲಿಲ್ಲ. ಒನ್ ಸೈಡ್ ನಿಂತ್ಕೊಂಡು ಅವರು 600 100 ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ MD ಅವರು. ನಾವು ಅಡ್ಕಟ್ಟಿದ್ವಿ, ಮೇಡಮ್ ಕ್ಲಾರಿಫಿಕೇಶನ್ ಕೊಡಿ ಅಂತ. ಹಲ್ಲೆ ಮಾಡುವ ದುರ್ಗತಿ ನಮಗೆ ಬಂದಿಲ್ಲ. ಹಲ್ಲೆ ಮಾಡ್ಬೇಕಾದ್ರೆ ಇದು ಹಲ್ಲೆ ಮಾಡೋ ಅಗತ್ಯ ನಮಗಿಲ್ಲ. ನಾವು ಯಾವ ಅಧಿಕಾರ ಹಲ್ಲೆ ಮಾಡಿಲ್ಲ. ನಂಜೇಗೌಡರು ಗೂಂಡ ಅದು, ನಾವೆಲ್ಲ ಗೂಂಡಗಳು. ಈಗ ಇಷ್ಟೆಲ್ಲ ಗಲಾಟೆ ಕಾರಣ ಯಾರು ಇವತ್ತು? ನಂಜೇಗೌಡ ಕೂಗ್ತಾ ಎಲ್ಲಾರು ಎಲ್ಲ ಗುಂಪು ಸೇರಿಸ್ಕೊಡ್ತಾನೆ. ನಾವು ಸೇರಿಸಿದ್ದು ಗುಂಪು. ನಾನೊಬ್ಬನೇ ಹೋಗಿ ಕೇಳಲಿಕ್ಕೆ, ನಾನು ಕೇಳಲಿಕ್ಕೆ ಹೋಗಿದ್ದು ಒಬ್ಬನೇ.
ಶಾಸಕರ ಮೇಲೆ ಹತ್ತಿ MD ಮೇಲೆ ಹಲ್ಲೆ ಮಾಡಿದ್ರು ಅಂತ ಡೈರೆಕ್ಟ್
ಏ ಸ್ವಾಮಿ, ಕೇಳ್ರಿ, ಎಲ್ಲ ಜನ ಇಲ್ವಾ ಇಲ್ಲಿ? ಎಲ್ಲ ಜನ ಅಲ್ವಾ?
ಯಾರು ಹಲ್ಲೆ ಮಾಡಿಲ್ಲ.
ಒಂದ್ ನಿಮಿಷ ಇರೋಣ ಅಣ್ಣ, ಒಂದ್ ನಿಮಿಷ ಇರಿ. ಏ, ಒಂದ್ ನಿಮಿಷ ಇರಿ ಸರ್. ಏನು ಹೇಳ್ತಾ ಫ್ಲೋ ಇದೆ, ಚೆನ್ನಾಗಿದೆ ಸರ್. ಅಯ್ಯ, ಅವ್ರು ಏನೋ ಹೇಳ್ತಾ ಇದ್ದಾರೆ, ಇಂಪಾರ್ಟೆಂಟ್ ವಿಚಾರ ಇರಿ.
ನೋಡ್ಕೊಳ್ಳಿ, ವಿಜುವಲ್ಸ್ ಇದೆ ನೋಡ್ಕೊಳ್ಳಿ. ಇದು ಇವತ್ತಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ಕಗ್ಗೊಲೆ.
ಕೊಡಿ.
ಅಡ್ಮಿನಿಸ್ಟ್ರೇಟಿವ್ AC ಅವರು ಮಾರಾಟ ಆಗಿದ್ದಾರೆ. AC ಅವರು ನ್ಯಾಯಯುತವಾಗಿ ಈ ಸಭೆಯನ್ನು ಮಾಡಲಿಲ್ಲ. AC ಅವರು ಯಾರಿಗೂ ಮಾತಾಡೋ ಅವಕಾಶ ಕೊಡಲಿಲ್ಲ. AC ಅವರು ಎಲ್ಲರನ್ನ ಮತಕ್ಕಾಕಿ ಈ ಒಮ್ಮತವನ್ನ ಕೇಳಬೇಕಾಗಿತ್ತು.
ದುಗಾಣದೇ ಅರ್ಧಪ್ಪ.
ಆದರೆ
ನಾನು ತಗೊಂಡು ಆಮೇಲೆ ಬಂದಿದ್ದು ನೀವು ಅರ್ಥ ಆಯ್ತಾ?
ಏಕಪಕ್ಷೀಯವಾಗಿ ಈ
ತೋರ್ಸ್ಲಾ?
ನೀನೇನೋ ಮಾಡ್ಕಪ್ಪ, ಸುಮ್ಮನೆ ಹತ್ರ ಮಾಡೋದೇ
ಸಭೆಯಲ್ಲಿ ಯಾರ ಸಲಹೆಯನ್ನು ಪಡೆಯದೆ, ಯಾರ ಮಾತನ್ನು ಕೇಳದೆ, ನಾವೆಲ್ಲ 3 ದಿವಸ ಮೊದಲನೇ ಅಜೆಂಡಾ ಕೊಟ್ಟಿದ್ದೀವಿ.
ಕಾಣಿಸಲ್ಲ ಈ ಕಡೆ.
ಆ ಅಜೆಂಡಾವನ್ನ ಪಾಲಿಸದೆ, ಒಬ್ಬರನ್ನು ಕೂಡ ಕೇಳದೆ ಏಕಪಕ್ಷೀಯವಾಗಿ ಆ ಆಡಳಿತ AC ಅವರು ಅನೌನ್ಸ್ ಮಾಡ್ತಾರೆ ಅಂದ್ರೆ ಅದು ಯಾವ ಬೇಸ್ ಮೇಲೆ? ಇದು AC ಅವರು ರೋಗಗ್ರಸ್ತ ಪೀಡಿತರಾಗಿ ಈ ಒಂದು ಇದಕ್ಕೆ ಮಾರಾಟವಾಗಿ ಏನು ಆಡಳಿತ ಮಂಡಳಿಗೆ ಯಾರು ಪರವಾಗಿ ಮಾಡಿದ್ರು?
ಯಾರಿಗೆ ಸರ್?
ಈಗ ಅವರು ಕಾನೂನಿನ ಉಲ್ಲಂಘನೆ ಮಾಡಿದ್ರು. ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ಜನರಿಗೆ ಮೋಸ ಮಾಡುವ ಕೆಲಸವನ್ನ ಅಸಿಸ್ಟೆಂಟ್ ಕಮಿಷನರ್ ಅವರು ಸಭೆಯಲ್ಲಿ ಮಾಡಿದ್ದಾರೆ. ಇದು ನಂಜೇಗೌಡರು ಗುಂಪು ಕಟ್ಕೊಂಡು ಬಂದು ಅವರು ಗಲಾಟೆ ಮಾಡಿ ಕೂಗಾಡಿದ್ದಾರೆ. ನಾನು ಒಬ್ಬನೇ ಹೋಗಿದ್ದೆ. ನಾನು ಒಬ್ಬನೇ ಹೋಗಿ ನ್ಯಾಯ ಕೇಳ್ತೆ. MD ಅವರಿಗೆ ತಿರುಗಪ್ಪ ಅಂತ ಹೇಳಿದೆ. MD ಅವ್ರ ಕೈ ಮಾಡೋದು ಅಗತ್ಯ ನನಗಿಲ್ಲ. MD ಇವತ್ತು 500 ಕೋಟಿ ರೂಪಾಯಿಯನ್ನ ಇವತ್ತು ಲೂಟಿ ಮಾಡಿದ್ದಾರೆ ಡೈರಿಯಲ್ಲಿ. ಆ ಲೂಟಿಯನ್ನು ಇವತ್ತು ತಪ್ಪಿಸ್ಬೇಕು ಅಂತೇಳಿ ಇಷ್ಟೆಲ್ಲ ಷಡ್ಯಂತ್ರ ಮಾಡ್ತಾರೆ.
ಸರ್, ಸಭೆಯಲ್ಲಿ.